ನಾವು ಈಗ ಶ್ರೀ ಚಿದಂಬರ ಮಹಾಸ್ವಾಮಿಗಳವರ ಬಾಲಮಂದಿರದಲ್ಲಿ ನಾವಿದ್ದೇವೆ. ಇದು ಮೂಲ ಸ್ಥಾನ, ಚಿದಂಬರೇಶ್ವರರ ಜನನವಾದಂತಹ ಈ ಸ್ಥಳ. ನಾವು SND news 1ದಿಂದ ನಾವು ಇಲ್ಲಿದ್ದೇವೆ. ಈಗ ಇಲ್ಲಿ ದಿಂಡಿ ಭಕ್ತಾದಿಗಳಿಂದ ಅನುಭವ.
माझे मिस्टर अरविंद महाजन एकही दिंडी चुकवलेले नाही. त्या उलट मी एकही दिंडी आले नाही. ह्याच वर्षी प्रथम आलेली आहे, ते पण हलकी क्रॉसवरनं. माझ्या मैत्रिणी मागे लागल्या होत्या मला, पण मी म्हणले उपवास असते, नको, मला होत नाही. पण ह्या वर्षी सुनीताच्या अमृता वहिनी सोडलेच नाही. हलकी क्रॉसवरनं ये, काही होत नाही म्हणून मी आले. तर खरं सांगायचं तर हलकी क्रॉसवरनं म्हणायची किंवा आपलं हे म्हणायचं, दिंडीचं प्रभाव म्हणायचं, काय कळेना, पण हे मला खूप आनंददायक वाटलं, आनंद वाटला. आणि सगळेजण जय चिदंबरच्या जयघोषात इथं जे येतात त्याप्रमाणे खूप आनंद झाला. याप्रमाणे हलकी क्रॉसवरनं तरी इथून पुढे मी दरवर्षी येईन असं मी सगळ्यांना सांगते. जय चिदंबर.
ಅನುಭವವಾಣಿ ಅಂತ ನಮ್ಮ ಅಜ್ಜಿ ಅನುಭವವಾಣಿ. ನಮ್ಮ ಅಜ್ಜಿ ಚಿದಂಬರ ಭಕ್ತಿ ಕಲಿಸ್ಕೊಟ್ಟಿದ್ದ ನಮ್ಮ ಅಜ್ಜಿ ನಮ್ಮ ಅಜ್ಜಾರು. ನಮ್ಮ ಅಜ್ಜಾಗ TB ಅಂತ. ಇದು ಮುರುಗೋಡ್ ಸ್ಟೋರಿ ಅಲ್ಲ, ಇದು ಗುರ್ಲು ಹೊಸೂರ್ ಸ್ಟೋರಿ ಅದ. ಆವಾಗ TB ಆದಾಗ ನಮ್ಮ ಅಜ್ಜ ಗೌರ್ಮೆಂಟ್ ಸ್ಕೂಲ್ ಒಳಗೆ ಟೀಚರ್ ಇತ್ತು. ಆವಾಗ ಸ್ಕೂಲಿಂದ ಅವರಿಗೆ ತೆಗೆದು ಹಾಕಿದ್ರು, ಡಿಸ್ಕಂಟಿನ್ಯೂ ಮಾಡಿದ್ರು. ಅವರಿಗೆ ಚಲೋ ವೆದರ್ ಒಳಗೆ ಇರಬೇಕು ಅಂತ ಹೇಳಿ ಡಾಕ್ಟರ್ ಸಜೆಸ್ಟ್ ಮಾಡಿದ್ರು. ಅದಕ್ಕಂತ ಹೇಳಿ ಗುರ್ಲು ಹೊಸೂರಿಗೆ ನಮ್ಮ ಅಜ್ಜ ಅಜ್ಜಿ ಇಬ್ರು ಹೋಗಿ ಅಲ್ಲಿ ಇರ್ಲಿಕ್ಕೆ ದೇವ್ರ ಸೇವೆ ಮಾಡ್ಕೊಂಡು. ಆಮೇಲೆ ಅಲ್ಲಿ ಇದ್ದು ಇದ್ದು ದೇವ್ರ ಸೇವೆ ಮಾಡ್ಕೊಂಡು TB ಎಲ್ಲ ಆರಾಮಾಗಿ ಹೋದ್ವಿ. ಬಟ್ ಮುಂದೆ ಜೀವನ ಹೆಂಗೆ, ಜಾಬ್ ಇಲ್ಲ, ಏನಿಲ್ಲ, ಏನ್ ಮಾಡಬೇಕು ಅಂತ ಹೇಳಿ ನಮ್ಮ ಅಜ್ಜಿ ಟೆನ್ಷನ್ ಒಳಗಿರೋ ಹೊತ್ನಾಗ ಅಲ್ಲಿ ಹೈಯರ್, ಈಗ ಬೆಳಗಾವಿ ಡಿಸ್ಟಿಕ್ ಹೈಯರ್ ಅಥಾರಿಟಿ ಯಾರಿದ್ದಾರೆ ಅವರಿಗೆ ಕನಸೊಳಗೆ ಬಂದು ಯಾರೋ ಹೇಳಿದ್ರಂತ, ಅಲ್ಲಿ ಗುರ್ಲು ಹೊಸೂರೊಳಗ ಸೇವೆ ಮಾಡ್ಕೊಂಡಿರ್ತಾರ, ಅವ್ರನ್ನ ನೀವು ಕರೆಸಿ ಅವ್ರು ಸ್ಕೂಲ್ ಅಪಾಯಿಂಟ್ ಮಾಡ್ಕೋರಿ, ಅವ್ರು ಟೀಚರ್ ಇದ್ದಾರೆ ಅಂತ ಹೇಳಿ ಹೇಳ್ಕೊಂಡು ಗುರ್ಲು ಹೊಸರಿಗೆ ಹುಡ್ಕೊಂಡು ಬಂದ್ರೆ ಯಾರಿದ್ದಾರ, ಶಂಕರರಾವ್ ಕಿತ್ತೂರ್ ಅಂತ ಯಾರಿದ್ದಾರ, ಅವ್ರನ್ನ ಕರ್ದಾರ ಅಂತ ಹೇಳಿ. ಅವಾಗ ನಮ್ಮ ಅಜ್ಜ ಹೋಗಿ ಬೆಟ್ಟಾದ ಕೂಡಲೇ ಅವ್ರು ಹೇಳಿದ್ರಂತ, ಏನ್ರಿ ಯಾರೋ ಬಂದು ನಮ್ ಕನಸೊಳಗೆ ಹೇಳಿದ್ರು ನಿಮ್ಮನ್ನ ಕರೆಸ್ ಅಂತ ಹೇಳಿ, ಅದಕ್ಕ ಕಳ್ಸೇವಿ, ನೀವು ಕಂಟಿನ್ಯೂ ಮಾಡ್ಬೋದು ಅಂತ ಅವಾಗ ಹೇಳಿದ್ರು. ಹಿಂಗ ಇನ್ನೂ ಅನುಭವ ಅವ, ಆದ್ರೆ ಟೈಮ್ ಇಲ್ಲ.
ಜೋರಾಗಿ, ಜೋರಾಗಿ, ಜೋರಾಗಿ ಚಪ್ಪಾಳೆ.
ನಮ್ಮ ಮನೆಯೊಳಗೆ ಇನ್ನೂ ಫಸ್ಟ್ ಪ್ರತಿ ಪ್ರಿಂಟ್ ಮಾಡಿರೋ.
ಜನ ಹೇಳಿದ್ರು ಸಾಕ್ಷಾತ್ಕಾರ ಅದೇನು ನನ್ಗೇನು ಗೊತ್ತಿಲ್ಲ. ಬಟ್ ಗೋಕಾಕ್ನ ಭಕ್ತರು, ಚಿದಂಬರ ಭಕ್ತರ ಪ್ರೀತಿಯನ್ನ ಮಾತ್ರ ಬಹಳ ಗಳಿಸೇನಿ. ಎಷ್ಟು ಗಳಿಸೇನಿ ಅಂದ್ರೆ ಕೇವಲ 30 ತಿಂಗಳ ನಾನು ಏನು ಅವ್ರ ಹತ್ರ ಎಷ್ಟು ಪ್ರೀತಿ ಕೊಟ್ಟಾರಂದ್ರೆ ಇವತ್ತಿನವರೆಗೂ ನಾನು ಚಿದಂಬರ ಭಕ್ತ ಆಗಿದ್ದಕ್ಕೆ ನಾನು ಸಾರ್ಥಕ ಆಯ್ತು ಅಂತ ಅನ್ಕೋತೀನಿ. ಯಾವತ್ತೂ ನನಗ ಬಹಳ ಪ್ರೀತಿ ಕೊಟ್ಟಾರ. ಆ ಪ್ರೀತಿ ವ್ಯಕ್ತ ಮಾಡ್ಲಿಕ್ಕೆ ನನ್ನ ಹತ್ರ ಶಬ್ದಗಳೇ ಇಲ್ಲ, ಡಿಕ್ಷನರಿನೇ ಇಲ್ಲ, ಅಷ್ಟು ಪ್ರೀತಿ ಕೊಟ್ಟಾರ. ಅಂತ ಹೋಗ ನಾನು ನಿಜವಾಗ್ಲೂ 19 ಕಡೆ ನಾನು ಸರ್ವಿಸ್ ಮಾಡಿ ಕರ್ನಾಟಕದಲ್ಲಿ ಇಷ್ಟೊಂದು ಪ್ರೀತಿ ಕೊಟ್ಟದ್ದು ನನಗೆ ನಮ್ಮೂರಾಗ ಇಲ್ಲ ನನಗೆ. ಅಷ್ಟೊಂದು
ಅದಕ್ಕಾಗಿ ಎಲ್ಲಾ ಭಕ್ತಾದಿಗಳನ್ನ ಈ ರೀತಿ ಕೈ ಮಾಡಿ ಕರಿತಾ ಇದೆ ಗೋಕಾಕ್ ನಗರ. ಇದು ನಮ್ಮ ಗೋಕಾಕ್. ಜೋರಾಗಿ ಒಂದು ಚಪ್ಪಾಳೆ.
ನನ್ನ ಹೆಸರು ಅನಂತ ಕಾಸೀಸ್ ಅಂತ ಹೇಳ್ರಿ. ನಾವು ಪ್ರಾಪರ್ ಬಂದು ಗಡಪ್ಪಾಗಿದ್ದೇವೆ. ನಮ್ಮ ಮನೆ ಒಳಗ ಫಸ್ಟ್ ಒಂದು ವಾಸ್ತು ಪ್ರಾಬ್ಲಮ್ ಇತ್ತು. ನಾವು ಅಪ್ಪಾರಿಗೆ ಯಾರು ಹೇಳ್ರು ಕೇಳಿಲ್ಲ. ಎಲ್ಲಾರು ಬಂದು ಹೇಳ್ರು, ಯಾರು ಹೇಳ್ರು, ಒಟ್ಟ ಈ ಮನಿ ಬಿಡುದಿಲ್ಲ, ಇದು ಕಡಿಮೆ ಬಜೆಟ್ ಮನಿ ಅದ, ಇದ ಮನ್ಯಾಗ ಇರುದು ಹೋಗುದು ನಮ್ಗೆ. ಅದೇ ಟೈಮ್ಕ ಶಂಕರ ದೀಕ್ಷಿತರು ನಮ್ಮ ಮನಿಗೆ ಬಂದ್ರು. ವರ್ನಿಗೆ ಬಂದ್ರು. ಬಂದವ್ರನ್ನ ಮನಿ ಒಳಗೆ ಬಂದ್ರು. ಮನಿ ಒಳಗೆ ಬಂದ್ರು. ಬಂದವ್ರನ್ನ ಮನಿ ಎಲ್ಲ ನೋಡಿದ್ರು. ಅವರ ಒಳಗೆ ಹೋಗಿ ಬಂದವ್ರ ನಮ್ಮ ಅಪ್ಪಾರಿಗೆ, ಅರುಣ, ಇದು ಇನ್ನು 2-3 ದಿವಸ ಈ ಮನಿ ಬಿಡ್ಬೇಕು. ಅವ್ರು ಏನ್ ಹೇಳಿದ್ರೆ ಅಂದ್ರೆ ನಮ್ಮ ಅಪ್ಪಾರ ಆತು, ಇನ್ನೊಂದು ವಾರದಾಗ ಮನಿ ಬಿಡ್ತಂದ್ರೆ ನಮ್ಮ ಅಮ್ಮ ಸಂಜೆ ಮಾಮ ಅಂತ ಹೇಳಿದ್ರು. ಇಲ್ಲ, ಮನಿ ಬಿಡ್ನಪ್ಪ ಅಂದ್ರೆ ಒಂದ್ ವಾರದ ಮನಿ ಬಿಟ್ಟಿದ್ರೆ ಅವತ್ತಿನ ಇವತ್ತಿನ ದಿನ ಚಿದಂಬರ ಆಶೀರ್ವಾದದಲ್ಲಿ ಆರಾಮಿದ್ದೇವ್ರಿ ಎಲ್ಲರೂ.
ಓಂ ಶ್ರೀ ಚಿದಂಬರಾಯ ನಮಃ. ಹೆಸರು ಸುನೀಲ್ ರಂಗರಾವ್ ದೇಶಪಾಂಡೆ. ನಾವು ಬಿಜಾಪುರದವರು. ಈಗ ಗೋಕಾಕದಲ್ಲಿ ವಾಸಸ್ಥಾನ ಮಾಡ್ತಾ ಇದ್ವಿ 38ನೇ ವರ್ಷ. ನನಗೆ ಸುಮಾರು 3 ಆಪರೇಷನ್ ಆಗ್ಯಾವ್ರಿ. 2 ಮಕ್ಕಳ ಆಪರೇಷನ್ ಆದ್ರೂ ಸುಧಾ ದಿಂಡಿ ಇಲ್ಲದೆ ಕಡಿಮೆ ಆಗಿದ್ದು ಅನ್ನೊಂದು ಕರೆ ಅದ. ಆದ್ರೆ 2022 ಜನವರಿ ತಿಂಗಳದಾಗ ನಾನು ಡ್ಯೂಟಿ ಮುಗಿಸ್ಕೊಂಡು ಬಂದ ಕೂಡಲೇ ರಾತ್ರಿ 12 ಗಂಟೆಗೆ ಚಹಾ ಕುಡ್ದಷ್ಟು ಮಲ್ಕೊಂಡಿನಿ. ಬೆಳಿಗ್ಗೆ 7ಕ್ಕೆ ಹೋದ್ರೆ ಟೊಂಕಿ ಹೇಳಿಲ್ಲ ನನಗೆ. ನಮ್ಮ ಮನ್ಯಾಗಿನವ್ರು ಎಬ್ಬಿಸಿ ಕುಡಿಸಿದ್ರು. ಸ್ಪೈನಲ್ ಕಾರ್ಡ್ ಆಪರೇಷನ್ ಆಗ್ಯದ ನನಗೆ. ಸ್ಪೈನಲ್ ಕಾರ್ಡ್ ಆಪರೇಷನು ಅದು ನಾವು ಗೋಕಾಕದಲ್ಲಿ ಆರ್ಥೋಪೆಡಿಕ್ ತೋರಿಸ್ಕೊಂಡು ನನಗೆ ದುಗ್ಗಾಣಿ ಕಡೆ ಹೋಗಂದ್ರು. ದುಗ್ಗಾಣಿ ಕಡೆ ಹೋದ ಕೂಡಲೇ ಅಲ್ಲಿ ಆಪರೇಷನ್ ಎಲ್ಲ ಮಾಡಿದ್ರು. ಆಪರೇಷನ್ ಮಾಡಿದ್ಮೇಲೆ 10 ದಿವ್ಸಕ್ಕೊಮ್ಮೆ ಟೆಸ್ಟಿಗೆ ಬರ್ರಿ ಅಂದ್ರು. 3 ಟೆಸ್ಟ್ ಆದರೂ ಸುಧಾಕ ನಮಗೇನದು ವೀಲ್ ಚೇರ್ ಮೇಲೆ ಇರ್ರಿ, ರಾಜೀನಾಮೆ ಕೊಡ ಅಂತ ಹೇಳಿದ್ರು ಅವ್ರು. ಆದ್ರೆ ಶಿವರಾತ್ರಿ ಸಮೀಪ ಇದ್ದ ಕಾರಣ 15 ದಿವಸ ಶಿವರಾತ್ರಿ ಇತ್ರಿ. ನಂಗೆ ಮುರುಗೋಡಪ್ಪನವ್ರಿಗೆ ಫೋನ್ ಹಚ್ಚೋಣ ಅವ್ರು ಅಂದ್ರು, ಏನು 5 ದಿವ್ಸನಾಗ ಅಡ್ಡಾಡ್ತೀರಿ ನೋಡ್ರಿ ಅಂತ ಹೇಳಿ ದಿವಾಕರಪ್ಪನವ್ರು ನಂಗೆ ಫೋನ್ನಾಗ ಹೇಳಿದ್ರು. ಇನ್ನೂ ಅದ ನನ್ನ ಕಡೆ ಅದು ರೆಕಾರ್ಡ್ ಮಾಡ್ಕೊಂಡಿದ್ದಾರೆ.
ಆಮೇಲೆ ಅವ್ರು ಹೇಳೋಣ, ಅದ್ರ ಮರುದಿವ್ಸ ರೀ, ಸೋಮವಾರ ದಿವಸ ಬೆಳಿಗ್ಗೆ 4:30ಗೆ ಚಿದಂಬರ ಮಹಾರಾಜರು ಪೇಟ ಹಾಕೊಂಡು ನಾವು ನಮ್ಮ ಅಕ್ಕನ ಮನೆ ಒಳಗಿದ್ವಿ. ರುದ್ರಾಕ್ಷಿ ಹಿಡ್ಕೊಂಡು ಬಂದ್ರು. ಏ ಹೇಳು, ನಿನಗೇನಾಗ್ಯದ, ವರ್ಷಾನ್ಗಟ್ಲೆ ಮೂಲಿ ಗುಂಪಾಗಿ ಮಲ್ಕೋತೇನು ಅಂತ ಹೇಳಿ ಸ್ವತಃ ನಂಗೆ ಮಹಾರಾಜರೇ ಬಾಯಿಲೇ ಹೇಳಿದ್ದಾರೆ. ಸಾಕ್ಷಾತ್ ಚಿದಂಬರನ ಮುಂದೆ ಆಣೆ ಮಾಡಿ ಹೇಳ್ತೀನಿ ನಾನು. ಅಂದ ಕೂಡಲೇ ನಾ ಅಂದೆ, ನನಗೆ ನಡಿಲಿಕ್ಕೆ ಬರಂಗಿಲ್ರಿ, ಆಪರೇಷನ್ ಆಗ್ಯದ ಅಂದ ಕೂಡಲೇ ಹೊಳ್ಳ ಅಂತ ಅಂದದ್ದು ನನಗೆ ಕೇಳಿಸದ ವಾಣಿ ಚಿದಂಬರಂದು.
ಭದ್ರಂ ಶಂಖಂ ತ್ರಿನೇತ್ರಂ ಜಟಾಧರಂ ಪಾರ್ವತಿ ವಾಮಭಾಗಂ ಸದಾಶಿವಂ ಸದಾನಂತರೂಪಂ ಚಿದಂಬರೇಶಂ ಪ್ರತಿಭಾವಯಾಮಿ. ಪರಮ ಪವಿತ್ರವಾದಂತಹ ಶ್ರಾವಣ ಮಾಸದಲ್ಲಿ ಚಿದಂಬರ ಮಹಾಸ್ವಾಮಿಯವರ ಮೂಲ ಸನ್ನಿಧಾನಕ್ಕೆ ಆಗಮಿಸುವಂತಹ ಸಮಸ್ತ ಭಕ್ತರಿಗೆ ಚಿದಂಬರ ಮಹಾಸ್ವಾಮಿಯವರು ಅಖಂಡವಾದಂತಹ ಆಯುಷ್ಯ ರಕ್ಷಣೆಯನ್ನು ಮಾಡಲಿ ಅಂತ ಪ್ರಾರ್ಥನೆ ಮಾಡ್ತಾ, ಸಮಸ್ತ ಸದ್ಭಕ್ತರಿಗೆ ಸನ್ಮಂಗಳವನ್ನು ಉಂಟು ಮಾಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಒಂದೆರಡು ಮಾತನ್ನು ಮುಗಿಸ್ತೀನಿ. ಜಯ ಶ್ರೀ.